ಆನ್ಲೈನ್ ಶಾಪಿಂಗ್ ಸೈಟ್ ಮಿಶೋ ಹೆಸರಿನಲ್ಲಿ ಇದೀಗ ವಾಟ್ಸ್ಆಪ್ಗಳಿಗೆ ಲಿಂಕ್ಗಳು ಬರಲಾರಂಭಿಸಿದ್ದು, ವಿವಿಧ ಬಹುಮಾನಗಳ ಲಿಂಕ್ಗಳನ್ನು ಕಳುಹಿಸಲಾಗ್ತಾ ಇದ್ದು, ಈ ಲಿಂಕ್ ಕ್ಲಿಕ್ ಮಾಡಿದ್ರೆ ಮೊಬೈಲ್ ಅನ್ನ ಹ್ಯಾಕ್ ಮಾಡುವ ಸಾಧ್ಯತೆ ಇದ್ದು, ಈ ರೀತಿಯ ಲಿಂಕ್ಗಳನ್ನೇ ಕ್ಲಿಕ್ ಮಾಡಬೇಡಿ ಎಂದು ಪೊಲೀಸರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಈಗಾಗಲೇ ದೇಶದ ಹಲವೆಡೆ ಈ ಮೀಶೋ ಮಹಾ ಲೂಟ್ ಲಿಂಕ್ಗಳನ್ನ ಕ್ಲಿಕ್ ಮಾಡಿ ಹಲವರ ಮೊಬೈಲ್ ಹ್ಯಾಕ್ ಆಗಿ ಹಣ ಕಳೆದುಕೊಂಡಿದ್ದಾರೆ. ಆನ್ಲೈನ್ ಶಾಪಿಂಗ್ ಸೈಟ್ ಮಿಶೋ ಹೆಸರಿನಲ್ಲಿ ಈ ಲಿಂಕ್ ಅನ್ನು ಕಳುಹಿಸಲಾಗ್ತಾ ಇದೆ. ಅದರಲ್ಲಿ ಮಹಾಲೂಟ್ ಗಿಫ್ಟ್ ಎಂದು ಇದ್ದು, ಆ ಲಿಂಕ್ ಅನ್ನು ಕ್ಲಿಕ್ ಮಾಡಿದ ಕೂಡಲೇ ನಿಮ್ಮ ಮೊಬೈಲ್ ಹ್ಯಾಕ್ ಆಗಲಿದೆ. ಲಿಂಕ್ನಲ್ಲಿ ಆಫರ್ ಇದೆ, ಐಫೋನ್ಗಳಂತೆ ಬಹುಮಾನಗಳನ್ನು ಗೆಲ್ಲಬಹುದು ಎಂದು ಹೇಳಲಾಗ್ತಾ ಇದೆ. ಜನರನ್ನ ವಂಚಿಸಲು ಮತ್ತು ವೈಯಕ್ತಿಕ ಮಾಹಿತಿ ಮತ್ತು ಹಣವನ್ನ ಸುಲಿಗೆ ಮಾಡಲು ಸೈಬರ್ ವಂಚಕರು ಬೀಸಿದ ಜಾಲವಾಗಿದ್ದು, ಎಚ್ಚರಿಕೆಯಿಂದ ಇರಲು ಪೊಲೀಸರು ತಿಳಿಸಿದ್ದಾರೆ. ಅಪರಿಚಿತರಿಂದ ಬಂದಂತಹ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಬೇಡಿ ಅಥವಾ ಹಂಚಿಕೊಳ್ಬೇಡಿ. ಆನ್ಲೈನ್ ವಂಚನೆ ಹೆಚ್ಚುತ್ತಾ ಇರುವ ಈ ಯುಗದಲ್ಲಿ ಪ್ರಸಿದ್ಧ ಬ್ರ್ಯಾಂಡ್ಗಳಿಂದ ಉಡುಗೊರೆಗಳು, ಬೃಹತ್ ಕೊಡುಗೆಗಳು ಇತ್ಯಾದಿಗಳನ್ನು ನೀಡುವಂತಹ ಸಂದೇಶಗಳನ್ನು ತೀವ್ರ ಎಚ್ಚರಿಕೆಯಿಂದ ಕ್ಲಿಕ್ ಮಾಡಬೇಕು. ನೀವು ಕೊಡುಗೆಗಳ ಕುರಿತು ಲಿಂಕ್ಗಳನ್ನು ಸ್ವೀಕರಿಸಿದ್ರೆ ಅವುಗಳ ಮೇಲೆ ಕ್ಲಿಕ್ ಮಾಡಬೇಡಿ ಮತ್ತು ಅಧಿಕೃತ ವೆಬ್ಸೈಟ್ ಅಥವಾ ಅಪ್ಲಿಕೇಶನ್ ಅನ್ನು ಮಾತ್ರ ಪರಿಶೀಲಿಸಿ. ಈಗಾಗಲೇ ಪೊಲೀಸ್ ಇಲಾಖೆ ಈ ವಂಚನೆ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದು, ನಿಮ್ಮ ಮೊಬೈಲ್ಗೆ ಈ ರೀತಿಯ ಲಿಂಕ್ ಬಂದರೆ ಕೂಡಲೇ ಅದನ್ನ ಡಿಲೀಟ್ ಮಾಡಿ.